ತುಂಬ ಖುಷಿ ಆಗುತ್ತೆ. ಏನಪ್ಪ ಅಂದರೆ ಇಲ್ಲಿ ಮನೆಯಿಂದ ಹೊರಗಡೆ ಲೇಡೀಸ್ಗಳು ಬಂದು ಅವರು ಟ್ಯಾಲೆಂಟ್ ತೋರಿಸಾಗ ನಮ್ಗೆ ಎಲ್ಲೋ ಒಂಥರ ಖುಷಿ ಆಗುತ್ತೆ. ಮಾಡಿರೋ ಅಡುಗೆಗಳಲ್ಲಿ ನಾವು ಚೆನ್ನಾಗಿ ಮಾಡ್ತೀವಿ, ನಾವು ಚೆನ್ನಾಗಿ ಮಾಡ್ತೀವಿ ಅಂತಾರೆ, ಬಟ್ ಎಲ್ಲರದು ಚೆನ್ನಾಗಿರುತ್ತೆ. ಅದನ್ನೇನಪ್ಪ ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಆಗಿರುತ್ತೆ, ಅದನ್ನ ನೋಡ್ಕೊಂಡೇ ಅವರು ಮಾಡಬೇಕು. ಬಟ್ ಇರೋದಲ್ಲಿ ತುಂಬ ತುಂಬ ಈಗ ಹೆಂಗೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ಗುಜರಾತಿ ಶೈಲಿನೂ ಬರ್ಬೋದು, ರಾಜಸ್ಥಾನಿ ಶೈಲಿನೂ ಬರ್ಬೋದು, ನಮ್ಮ ಕರ್ನಾಟಕ ಸ್ಟೈಲ್ ಬರ್ಬೋದು. ಬಟ್ ಏನಪ್ಪ ಅಂದ್ರೆ ಒಬ್ರಿಗಿಂದ ಒಬ್ಬರು ಕಲಿಯೋದು ಸಿಗುತ್ತೆ. ಬಟ್ ಒಂಥರ ಖುಷಿ ಆಗುತ್ತೆ ಅದೆಲ್ಲ ನೋಡೋಕ್ಕೆ.
ಆಹಾರ ಅಂದರೆ ಒಂದು ಜೀವ. ಈ ಜೀವ ಅದರಲ್ಲಿ ಅದು ಚೆನ್ನಾಗಿದೆ ಅಥವಾ ಇದು ಚೆನ್ನಾಗಿದೆ, ಅದಕ್ಕೆ ಶ್ರೇಷ್ಠ ಮಟ್ಟ ಕೊಟ್ಬಿಡ್ತೀವಿ, ಅದಕ್ಕೆ ಸೆಕೆಂಡ್ ಸ್ಥಾನ ಕೊಡ್ತೀವಿ ಅಂತ ಕೇಳೋಕ್ಕಾಗೋದೇ ಇಲ್ಲ. ಪ್ರತಿಯೊಂದು ನಮ್ಮ ಜೀವನ ರಕ್ಷಣೆ ಮಾಡೋದೇ ಆಹಾರ. ಈ ಆಹಾರ ಮಾಡೋದ್ರಲ್ಲಿ ಇಲ್ಲಿ ವೈವಿಧ್ಯಮಯ ಮಾಡಿದ್ದಾರೆ. ಕೆಲವರು ತಮ್ಮದೇ ಆದಂಥ ಶೈಲಿಯಲ್ಲಿ ತಮ್ಮದೇ ಆದಂಥ ಒಂದು ಡೆಕೋರೇಷನ್ ಮಾಡೋದೇ ಆಗಿರ್ಬೋದು, ಅಥವಾ ಒಂದು ಅದಕ್ಕೆ ಎಫರ್ಟ್ಸ್ ಹಾಕಿದ್ದಾರೆ. ಈ ಎಫರ್ಟ್ಸು ತುಂಬ ಚೆನ್ನಾಗಿದೆ.
ನನ್ನ ಹೆಸರು ಗಂಗಾದೇವಿ ಅಂತ. ನಾನು ಕೊತ್ತತ್ತಿಯಿಂದ ಬಂದಿದ್ದೇನೆ. ನಾನು ಮಾಡಿರೋ ತಿಂಡಿ ರಾಗಿ ಗಂಜಿ ಮತ್ತು ಕ್ಯಾರೆಟ್ ಮಿಲ್ಕ್ ಶೇಕು, ಮಿಕ್ಸರು ಮತ್ತು ಖಾರ ಪುರಿ ಮಾಡಿದ್ದೀನಿ.
ನನ್ನ ಹೆಸರು ಕೊತ್ತತ್ತಿ ಉಮಾ ಅಂತ ನನ್ನ ಹೆಸರು. ನಾನು ಕೊತ್ತತ್ತಿಯಿಂದ ಬಂದಿದ್ದೀನಿ. ನಾನು ರಾಗಿ ಹಿಟ್ಟಿಂದ ಉಂಡೆ ಮಾಡಿದ್ದೀನಿ. ಮತ್ತು ಗೋಧಿ, ಸ್ವಲ್ಪ ಅಕ್ಕಿ ಹಾಕಿ, ಕಡಲೆ ಬೀಜ ಹಾಕಿ, ಕೊಬ್ಬರಿ ಹಾಕಿ ನಾಮದಲ್ಲಿಗೆ ಅಂತ ಮಾಡಿದ್ದೀನಿ.
ನನ್ನ ಹೆಸರು ಪ್ರಿಯಾಂಕಾ ಅಂತೆ. ನಾನು ಆಮ್ ಪನ್ನ ಮಾಡಿದ್ದೀನಿ. ಸೆಕೆ ಇದೆ ಅಲ್ವಾ ಜಾಸ್ತಿ, ಅದಕ್ಕೆ ಇದು ಮ್ಯಾಂಗೋ ಜ್ಯೂಸ್ ಅಂತ ಹೇಳ್ತಾರೆ. ಆಮೇಲೆ ಪಾಪಡ್ ಚಾಟ್ ಅಂತ ಮಾಡಿದ್ದೆ. ಚಾಟ್ಸ್ ಹೇಳಿದರು ಅವರು, ಮಾಡ್ಕೊಂಬನ್ನಿ ಅಂತ. ಆಮೇಲೆ ಒಂದು ನೆಸ್ಟ್ ಮಾಡಿದ್ದೀನಿ, ಪನ್ನೀರ್ Take a nest ಅಂತೆ, ಅದೊಂಥರ ಡಿಫ್ರೆಂಟ್ ಆಗಿದೆ.
ನಮಸ್ತೆ, ನಾನು ರೂಪಾ ಮಂಜುನಾಥ್ ಅಂತ. ನಾನು ಮಾಡಿರೋದು ನೆಲ್ಲಿಕಾಯಿ ಜ್ಯೂಸು. ಬೆಟ್ಟದ ನೆಲ್ಲಿಕಾಯಿ, ಅದಕ್ಕೆ ಶುಂಠಿ ಒಂದು ಪಿಂಚಷ್ಟು, ಆಮೇಲೆ ಪುದೀನ ಒಂಚೂರು ಫ್ಲೇವರು ಪ್ಲಸ್ ಇದು ಮೂರುವೆ ಈಗಿನ ಒಂದು ಸಮ್ಮರ್ಗೆ ತುಂಬ ಒಳ್ಳೆಯದು. ಆಮೇಲೆ ಹೆಲ್ತ್ ವೈಸು ತುಂಬ ಒಳ್ಳೆಯದು.
ನನ್ನ ಹೆಸರು ಚೈತ್ರ. ನಾ ಇವತ್ತು ರವೆ ಮಂಚೂರಿಯನ್ ಮಾಡಿದ್ದೀನಿ. ಇನ್ಸ್ಟೆಡ್ ಆಫ್ ಪನ್ನೀರು, ಆಲೂ, ಬೇಬಿ ಕಾರ್ನ್ ಏನೂ ಇಲ್ಲ ಅಂದ್ರೂ ರವೆನಲ್ಲಿ ರವೆನ ಸ್ಟೀಮ್ ಮಾಡಿ ಶಾಲೋ ಫ್ರೈ ಮಾಡಿ ರವೆ ಮಂಚೂರಿಯನ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಡ್ರಿಂಕ್ ಓರಿಯೋ ಮಿಲ್ಕ್ ಶೇಕ್ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
ನನ್ನ ಹೆಸರು ಗಾಯತ್ರಿ ಕುಮಾರ್ ಅಂತ. ನಾನಿವತ್ತು ಪುದೀನ ಜ್ಯೂಸ್ ಮಾಡ್ಕೊಂಬಂದಿದ್ದೀನಿ. ಪುದೀನ ಜ್ಯೂಸಲ್ಲಿ ಶುಂಠಿ, ಏಲಕ್ಕಿ ಮತ್ತು ಮೆಣಸು, ಜೀರಿಗೆ ಇದೆಲ್ಲ ಸಮ್ಮರ್ಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ.
ನಾನು ಪ್ರೇಮ ಶಿವರಾಮ್, ನೆಹರು ನಗರ. ನಾನು ಜ್ಯೂಸ್ ಮಾಡಿ ಮಾವಿನಕಾಯಿ ಜ್ಯೂಸ್ ಮಾಡ್ಕೊಂಡಿದ್ದೀನಿ ಮತ್ತು ಆಂಬಳೆ ಮಾಡ್ಕೊಂಬಂದಿದ್ದೀನಿ.
ನಮ್ಮ ಹೆಸರು ಲಲಿತಾ ಅಂತ. ರಾಗಿ ಇದರಲ್ಲಿ ಮಿಕ್ಸರ್ ಮಾಡಿದ್ದು. ಇದು ಶುಗರ್ ಕಾಯಿಲೆಗೆಲ್ಲ ಒಳ್ಳೆಯದು.
ಮಶ್ರೂಮ್ ಕಬಾಬು ಮತ್ತು ಮಾವಿನಕಾಯಿ ಜ್ಯೂಸ್ ಮಾಡಿದ್ದೀನಿ. ಮತ್ತು ನವಣೆಯಿಂದ ಮಾಡುವಂಥ ನವಣೆ ಬಿಸ್ಕೆಟ್ಸ್ ಎಲ್ಲ ಮಾಡಿದ್ದೀನಿ. ಇದೆಲ್ಲ ನಾವು ಒಟ್ಟಿಗೆ ಮಾಡಿರೋದು. ರಾಗಿ ಮಿಕ್ಸ್ಚರ್, ನವಣೆಯಿಂದ ತಿಂಡಿಗಳೆಲ್ಲ ಮಾಡ್ತಿದ್ವಿ ನಾವು ಸಂಘದ ವತಿಯಿಂದ.
ನಾನು ಮಾಡಿದ್ದೀನಿ ಇದು ಟೋಸ್ಟ್ ದಾಬೇಲಿ. ನಾರ್ಮಲಿ ದಾಬೇಲಿ ನಾವು ಬನ್ನಲ್ಲಿ ಮಾಡ್ತೀವಿ, ಬಟ್ ಇದ್ರದ್ದು ವರ್ಷನ್ ನಾನು ಬೇರೆ ಮಾಡಿದ್ದೀನಿ, ಟೋಸ್ಟ್ ಮೇಲೆ ಮಾಡಿದ್ದೀನಿ. ಇನ್ಸ್ಟೆಂಟ್ ಆಗಿ ಬೇಗ ಅಟ್ಲೀಸ್ಟ್ ಎನಿ ಪಾರ್ಟೀಸ್, ಯಾವುದು ಪಾರ್ಟೀಸ್ಗೆ ಸರ್ವ್ ಮಾಡ್ಬೋದು, ಮಕ್ಕಳಿಗೆ ಎಲ್ಲರಿಗೆ ಇಷ್ಟ ಆಗುತ್ತೆ.
ನನ್ನ ಹೆಸರು ವಿಜಯಲಕ್ಷ್ಮಿ, ನಿವೃತ್ತ ಶಿಕ್ಷಕಿ. ನಾನು ಈ ದಿನ ಮಾಡಿರುವುದೇನೆಂದರೆ ರಾಗಿಯನ್ನು ಮೊಳಕೆ ಬರಿಸಿ ಅದರಲ್ಲಿ ಹಾಲನ್ನು ತೆಗೆದು ಅದರಲ್ಲಿ ಚಾಕ್ಲೇಟು ಮತ್ತು ರಾಗಿ ಉಂಡೆಗಳನ್ನು ಮಧುಮೇಹ ರೋಗಿಗಳಿಗೆ ಮತ್ತು ಎಲ್ಲ ಮಕ್ಕಳಿಗೆ ಫೈಬರು, ಮೆಗ್ನೀಷಿಯಮು ಮತ್ತು ಪ್ರೋಟೀನ್ಸ್ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ಒಳ್ಳೆಯ ಆಹಾರದಾಯಕ ಮತ್ತು ದೊಡ್ಡವರಿಗೂ ಸಹ ಒಳ್ಳೆಯ ಆಹಾರವಾಗಿದೆ.
ಮೂರು ಜನರಿಗೆ ಪಾಕ ಪ್ರವೀಣೆ ಅಂತೇಳಿ ನಾವು ಅವಾರ್ಡ್ ಕೊಡ್ತೇವೆ. ಅಂದ್ರೆ ಕ್ಯಾಶ್ ಅಲ್ಲ, ಕ್ಯಾಶ್ ಅನ್ಕೋಬೇಡಿ, ಒಂದು ಅದ್ಭುತವಾದಂಥ ಅವಾರ್ಡ್ ಕೊಡ್ತೇವೆ, ಪ್ರಮಾಣ ಪತ್ರ ಕೊಡ್ತೇವೆ. ಮೂರು ಜನರಿಗೆ ಪಾಕ ಪ್ರವೀಣೆ ಅನ್ನುವಂಥ ಅವಾರ್ಡ್ ಇರ್ತದೆ. ನಮ್ಮ ಸಮಾಧಾನಕ್ಕೋಸ್ಕರ ಮತ್ತು ಜನರ ಸಮಾಧಾನಕ್ಕೋಸ್ಕರ ಇಬ್ಬರಿಗೆ ಸಮಾಧಾನಕರ ಬಹುಮಾನ ಇರ್ತದೆ. ಜೊತೆಗೆ ಎಲ್ಲರೂ ಕೂಡ ಗೆದ್ದಿರ್ತಾರೆ ಅನ್ನೋ ಭಾವನೆಯಿಂದ ನಾವು ಎಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ. ನನ್ನ ಪ್ರಕಾರ ತೀರ್ಪುಗಾರರು ಅತ್ಯಂತ ಪ್ರಾಮಾಣಿಕವಾಗಿ, ಅತ್ಯಂತ ನನ್ನ ಪ್ರಕಾರ ನಂಬಿಕೆಯಿಂದ ಆತ್ಮದ್ರೋಹ ಮಾಡಿಕೊಳ್ಳದೆ ನಿಮಗೆ ತೀರ್ಪು ಕೊಡ್ತಾರೆ ಅನ್ನೋ ಭಾವನೆಯಲ್ಲೇ ನಾವು ಅವರಿಬ್ಬರನ್ನ ಆಯ್ಕೆ ಮಾಡಿದ್ದೇವೆ. ಅವರು ನಿಮಗೆ ವಯಸ್ಸಲ್ಲಿ ಚಿಕ್ಕವರಾಗಿ ಕಾಣ್ಬೋದು, ಆದರೆ ಅನುಭವ ತುಂಬ ದೊಡ್ಡದಿದೆ. ಅಕ್ಕನಿಗಂತೂ ನಿಮ್ಗೆ ಗೊತ್ತೇ ಇದೆ. ಹಾಗಾಗಿ ಅವರ ಜೊತೆ ವಾಹಿನಿಗೆ ನಾವು ಕೂಡ ಇನ್ನೊಮ್ಮೆ ಸೇರಿಕೊಂಡು ನೀವು ಮಾಡಿದ ನಾವು ಅದಕ್ಕೋಸ್ಕರ ನಾವು ಟೇಸ್ಟ್ ಕೊಡ್ತಾ ಇದ್ವಿ. ಒಂದು ಚರ್ಚೆ ಮಾಡಿ ಮೂರು ಜನರಿಗೆ ಸೋಮವಾರ ಸಂಜೆ 6:30 ಗಂಟೆಗೆ ಸಮಾರೋಪ ಸಮಾರಂಭದಲ್ಲಿ ಒಂದು ಪಾಕ ಪ್ರವೀಣೆ ಅನ್ನುವಂಥ ಪ್ರಶಸ್ತಿ ಕೊಡ್ತೇವೆ. ಇಬ್ಬರಿಗೆ ಸಮಾಧಾನಕರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.